ನನ್ನ ಹೆಸರು ಪ್ರತೀಕ್ಷಾ ಮಲ್ಲಪ್ಪ ಮರೆಗುದ್ದಿ.
ನನ್ನ ಹೆಸರು ಸ್ವಾತಿ ಸದಾಶಿವಯ್ಯ ಮಠಪತಿ.
ನಾವು ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆ ಅಲಗೂರಿನಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಇಂದು ನಾವು ಘನಾಕೃತಿಗಳ ಅಂಚುಗಳ ಸಂಖ್ಯೆ, ಮುಖಗಳ ಸಂಖ್ಯೆ, ಶೃಂಗಗಳ ಸಂಖ್ಯೆಯನ್ನು ತಿಳಿಸಿಕೊಡುತ್ತೇವೆ. ಇದು ಆಯತಘನ. ಇದರ ಮುಖಗಳ ಸಂಖ್ಯೆ 1, 2, 3, 4, 5, 6. ಇದರ ಮುಖಗಳ ಸಂಖ್ಯೆ 6. ಅಂಚುಗಳ ಸಂಖ್ಯೆ 1, 2, 3, 4, 5, 6, 7, 8, 9, 10, 11, 12. ಇದರ ಅಂಚುಗಳ ಸಂಖ್ಯೆ 12. ಇದರ ಶೃಂಗಗಳ ಸಂಖ್ಯೆ 1, 2, 3, 4, 5, 6, 7, 8. ಇದರ ಶೃಂಗಗಳ ಸಂಖ್ಯೆ 8. ತ್ರಿಭುಜ ಪಾದ ಷಟ್ಟಕ. ಇದರ ಮುಖಗಳ ಸಂಖ್ಯೆ 1, 2, 3, 4, 5. ಇದರ ಅಂಚುಗಳ ಸಂಖ್ಯೆ 1, 2, 3, 4, 5, 6, 7, 8, 9. ಇದರ ಅಂಚುಗಳ ಸಂಖ್ಯೆ 9. ಶೃಂಗಗಳ ಸಂಖ್ಯೆ 1, 2, 3, 4, 5, 6. ಇದರ ಶೃಂಗಗಳ ಸಂಖ್ಯೆ 6.
ಇದು ಶಂಕು. ಇದರ ಮುಖಗಳು 1, 2. ಅಂಚು ಇರುವುದಿಲ್ಲ. ಶೃಂಗ 1.
ವರ್ಗಪಾದ ಗೋಪುರ. ಇದರ ಮುಖಗಳ ಸಂಖ್ಯೆ 1, 2, 3, 4, 5. ಇದರ ಮುಖಗಳ ಸಂಖ್ಯೆ 5. ಅಂಚುಗಳ ಸಂಖ್ಯೆ 1, 2, 3, 4, 5, 6, 7, 8. ಇದರ ಅಂಚುಗಳ ಸಂಖ್ಯೆ 8. ಶೃಂಗಗಳ ಸಂಖ್ಯೆ 1, 2, 3, 4, 5. ಇದರ ಶೃಂಗಗಳ ಸಂಖ್ಯೆ 5. ತ್ರಿಭುಜ ಪಾದ ಗೋಪುರ. ಇದರ ಮುಖಗಳ ಸಂಖ್ಯೆ 1, 2, 3, 4. ಇದರ ಮುಖಗಳ ಸಂಖ್ಯೆ 4. ಅಂಚುಗಳ ಸಂಖ್ಯೆ 1, 2, 3, 4, 5, 6. ಇದರ ಅಂಚುಗಳ ಸಂಖ್ಯೆ 6. ಶೃಂಗಗಳ ಸಂಖ್ಯೆ 1, 2, 3, 4. ಇದರ ಶೃಂಗಗಳ ಸಂಖ್ಯೆ 4.
ಇದು ಸಿಲಿಂಡರ್. ಇದರ ಮುಖಗಳ ಸಂಖ್ಯೆ 1, 2, 3. ಅಂಚು ಇರುವುದಿಲ್ಲ, ಶೃಂಗಗಳು ಇರುವುದಿಲ್ಲ.
ಇದು ಚೌಕಘನ. ಇದರ ಮುಖಗಳ ಸಂಖ್ಯೆ 1, 2, 3, 4, 5, 6. ಇದರ ಮುಖಗಳ ಸಂಖ್ಯೆ 6. ಇದರ ಅಂಚುಗಳ ಸಂಖ್ಯೆ 1, 2, 3, 4, 5, 6, 7, 8, 9, 10, 11, 12. ಇದರ ಅಂಚುಗಳ ಸಂಖ್ಯೆ 12. ಶೃಂಗಗಳ ಸಂಖ್ಯೆ 1, 2, 3, 4, 5, 6, 7, 8. ಇದರ ಶೃಂಗಗಳ ಸಂಖ್ಯೆ 8.
ಇದನ್ನು ಮಾಡಿಸಿದ ಹುಂಚಿಕಟ್ಟಿಯ ಸಹಶಿಕ್ಷಕರಾದ ಬಾಡನ್ನವರ್ ಸರಿಗೆ ಧನ್ಯವಾದಗಳು.
ಇಂತಹ ಬೇಸಿಗೆ ರಜೆಯಲ್ಲಿಯೂ ಒಳ್ಳೆಯ TLM ಮಾಡಲು ಕಾರಣೀಕರ್ತರಾದ ಶ್ರೀ RS Desai ಗುರುಗಳಿಗೆ ಧನ್ಯವಾದಗಳು.